Siddaramaiah ಪುತ್ರ ಯತೀಂದ್ರ ಸೈಲೆಂಟ್ ಅಂತಾರೆ, ಆದ್ರೆ ಯತೀಂದ್ರ ಕೈವಾಡದಿಂದ ಒಬ್ಬ ಮಂತ್ರಿ ರಾಜೀನಾಮೆ ಕೊಡಕ್ ಮುಂದಾಗಿದ್ರು ಅನ್ನೋದು ಬಹಳ ಸೌಂಡ್ ಆಯ್ತು, ಗದ್ದಲ ಆಯ್ತು. ಯತೀಂದ್ರ ಅವರ ರಾಕೇಶ್ ಆದ್ರೆ rocking star, Yathindra silence star ಹೆಂಗಪ್ಪ ಅನ್ನೋ ಪ್ರಶ್ನೆ ಕಾಡುತ್ತೆ. ಆದ್ರೂ ಹೌದು ಅನ್ನುತ್ತೆ. ಒಬ್ಬ ಪ್ರಭಾವಿ ಮಂತ್ರಿ ಯತೀಂದ್ರ ಅವರ ಹಾವಳಿಗೆ, ಕಾಟಕ್ಕೆ ತಡೆಯಕ್ಕಾಗದೆ, ಹಸ್ತಕ್ಷೇಪಕ್ಕೆ ತಡೆಯಕ್ಕಾಗದೆ ರಾಜೀನಾಮೆ ಕೊಡಕ್ ಮುಂದಾಗಿದ್ರು ಅನ್ನೋ ಚರ್ಚೆ ಸದನದಲ್ಲಿ ಗದ್ದಲವನ್ನ ಹೆಪ್ಸಿತ್ತು. ಇದಾದ್ಮೇಲೆ ಅಪೆಕ್ಸ್ ಬ್ಯಾಂಕ್ ಚುನಾವಣೆ ಬಹಳಷ್ಟು ಹೈಡ್ರಾಮಾಗಳಾಯ್ತು. ಅದೆಲ್ಲಾ ವಿಷಯಗಳು ಇವತ್ತಿನ ಪ್ರೈಮ್ ಟೈಮ್ ಅಲ್ಲಿ ಇದೆ. ಎಲ್ಲವನ್ನು ಕೂಡ ನಾವು ಸವಿಸ್ತಾರವಾಗಿ ತಿಳಿಸ್ತೀವಿ. ಈ ಸಂಪೂರ್ಣವಾದಂತಹ ನ್ಯೂಸ್ ಅನ್ನು ನೋಡಿ. ಎಲ್ರಿಗೂ ಸ್ವಾಗತ. ನಾನು ಶಿವಕುಮಾರ್. ಇಂಧನ ಇಲಾಖೆಯಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಹಸ್ತಕ್ಷೇಪ ಮಾಡ್ತಿದ್ದಾರೆ, ಹೀಗಾಗಿ ಸಚಿವ ಕೆಜೆ ಜಾರ್ಜ್ ಬೇಸರಗೊಂಡಿದ್ದು ರಾಜೀನಾಮೆ ಸಲ್ಲಿಸಿದ್ದಾರೆ ಎಂಬ ಊಹಾಪೋಹಗಳು ಹರಡಿದ್ದು. ಇದೇ ವಿಚಾರ ವಿಧಾನಸಭೆ ಕಲಾಪದ ಆರಂಭದಲ್ಲೇ ಗದ್ದಲಕ್ಕೆ ಕಾರಣವಾಗಿತ್ತು. ಸಿಎಂ ಮಗನ ಹಸ್ತಕ್ಷೇಪ ಜಾಸ್ತಿ ಆಗಿದ್ರಿಂದ ರಾಜೀನಾಮೆ ಕೊಟ್ಟಿದ್ದಾರೆ ಎಂದು ಸುದ್ದಿ ಬರ್ತಿದೆ. ಕೆಜೆ ಜಾರ್ಜ್ ಇಲ್ಲೇ ಇದ್ದಾರೆ, ಕ್ಲಾರಿಟಿ ಕೊಡ್ಲಿ ಅಂತ ಬಿಜೆಪಿ ನಾಯಕ ಮಾಜಿ ಮಂತ್ರಿ ಸುನೀಲ್ ಕುಮಾರ್ ಆಗ್ರಹ ಮಾಡಿದ್ರು. ಇದಕ್ಕೆ ಕೆಜೆ ಜಾರ್ಜ್ ಎದ್ ನಿಂತು ಸ್ಪಷ್ಟನೆ ನೀಡಿದ್ರು. ನಾನೇನಾದ್ರೂ ಈ ಬಗ್ಗೆ ಹೇಳಿದ್ದೇನಾ? ರಾಜೀನಾಮೆ ನೀಡುವಂತಹ ಪ್ರಸಂಗ ಉದ್ಭವಿಸಲ್ಲ. ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಸಂಪೂರ್ಣವಾದ ನಂಬಿಕೆ ಇದೆ. ನಿನ್ನೆಯೂ ಸಿಎಲ್ಪಿ ಮೀಟಿಂಗ್ ನಲ್ಲಿ ಭಾಗಿಯಾಗಿದ್ದೆ. ರಾಜೀನಾಮೆ ಸುದ್ದಿಗಳು ಸಂಪೂರ್ಣ ಸುಳ್ಳು. ನಮ್ಮ ಸಂಪೂರ್ಣ ಬೆಂಬಲ ಸಿಎಂ ಅವರಿಗೆ ಇದೆ ಅಂತ ಜಾರ್ಜ್ ಹೇಳಿದ್ರು. ಬೆಂಬಲ ಇದೆ, ಬಟ್ ಯತೀಂದ್ರ ಹಾವಳಿ ಇದೆ, ಯತೀಂದ್ರ ಹಸ್ತಕ್ಷೇಪ ಇದೆ ಅನ್ನೋದು ಮಾತ್ರ ಒಂದಷ್ಟು ಆಗಿಂದಾಗೆ ಪಡ್ಸಾಲೆಯಲ್ಲಿ ಓಡಾಡ್ತಿರುತ್ತೆ. ಏನಪ್ಪ ಈ ಮಟ್ಟಕ್ಕೆ ಮುಗಿ ಬಿದ್ಬಿಟ್ಟವ್ರೆ ಈ ಸರಿ ಅಂತ. ಇನ್ನೊಂದಷ್ಟು ಲೆಕ್ಕಾಚಾರಗಳಿದೆ. ಏನಂದ್ರೆ, ರಾಜ್ಯದಲ್ಲಿ ಕುರ್ಚಿ ಕದನ ನಡೀತಿದೆ. ಕುರ್ಚಿ ಹೋದ್ರೆ ಮಗನನ್ನ ಬೆಳೆಸಬೇಕು, ಉಪಮುಖ್ಯಮಂತ್ರಿ ಮಾಡ್ಬೇಕೆಂಬ ಉದ್ದೇಶದಿಂದ ಮಗನನ್ನ ಮುಂದೆ ಬಿಟ್ಟು ಸಿದ್ದರಾಮಯ್ಯ ರಾಜಕಾರಣ ಮಾಡ್ತಿದ್ದಾರೆ. ಹೀಗಂತ ಮಾಜಿ ಸಚಿವ ರೇಣುಕಾಚಾರ್ಯ ಕುಟುಕಿದ್ದಾರೆ. ಸಿದ್ದರಾಮಯ್ಯನವರು ಸಮಾಜವಾದಿ, ಹಿಂದುಳಿದ ವರ್ಗದ ನಾಯಕ. ಆದ್ರೆ ಈ ಬಾರಿ ಸಿಎಂ ಆದ್ಮೇಲೆ ಈ ಹಿಂದೆ ಇದ್ದ ಜೋಶ್ ಈಗಿಲ್ಲ. ಎಲ್ಲಿ ಸಿಎಂ ಕುರ್ಚಿ ಹೋಗುತ್ತೋ ಅನ್ನೋ ಭಯ ಕಾಡ್ತಿದೆ. ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇಲ್ಲಿ ಹೈಕಮಾಂಡ್ ದುರ್ಬಲವಾಗಿದೆ. ಸಿದ್ದರಾಮಯ್ಯರ ಮಗ ಅನ್ನೋ ಹೆಸರು ಬಿಟ್ರೆ ಯತೀಂದ್ರ ಕ್ವಾಲಿಫೈಡ್ ಅಲ್ಲ, ಯತೀಂದ್ರ MLC ಅಷ್ಟೇ, ಒಂದ್ ರೀತಿ ಪೆದ್ದು ಪೆದ್ದಾಗಿ ಮಾತಾಡ್ತಾರೆ ಅಂತ ವ್ಯಂಗ್ಯವಾಡಿದ್ರು. ರೇಣುಕಾಚಾರ್ಯ ಮಾತನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ, ಆದ್ರೆ ವಿಷಯ ಕರೆಕ್ಟ್ ಆಗಿದೆ. ರಾಕೇಶ್ ಸಿದ್ದರಾಮಯ್ಯ ಬದುಕಿದ್ರೆ ರಾಕೇಶ್ ಸಿದ್ದರಾಮಯ್ಯ ಅವ್ರನ್ನ DCM ಮಾಡಿ ಅಂತ ಸಿದ್ದರಾಮಯ್ಯ ಹೇಳ್ತಿದ್ರೇನೋ. ಯಾಕಂದ್ರೆ ರಾಕೇಶ್ ಸಿದ್ದರಾಮಯ್ಯ ಪವರ್ಫುಲ್, ರಾಕೇಶ್ ಸಿದ್ದರಾಮಯ್ಯ ಸ್ಟ್ರಾಂಗ್. ಸಿದ್ದರಾಮಯ್ಯ ಮಗನಾಗಿ ಅದನ್ನ ಲೀಡ್ ಮಾಡೋ ಕೆಪಾಸಿಟಿ ಇದ್ದಿದ್ದು ರಾಕೇಶ್ಗೆ. ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಯಾವ ಕಾರಣ ನೋಡಿದ್ರು ಪ್ರಬಲ ರಾಜಕಾರಣಿ, ಸ್ಟ್ರಾಂಗ್ ರಾಜಕಾರಣಿ, ಚಾಣಕ್ಯ ಅಂತೇನೂ ಕಾಣಲ್ಲ. ಇವರೇನೋ ರೇಣುಕಾಚಾರ್ಯ ಪೆದ್ ಪೆದ್ದಾಗೆಲ್ಲ ಕಾಣ್ತಾರೆ ಅಂತ ಹೇಳಿದ್ರೆ ಅದು ಅವರವರ ಅಭಿಪ್ರಾಯ. ಬಟ್ ಇವತ್ತಿನ ರಾಜಕಾರಣದ ಸನ್ನಿವೇಶದಲ್ಲಿ ಇರ್ಬೇಕಲ್ಲ, ಗುಳಿ ಟೈಪೋ ಗತ್ತಾಗೋ ಅದಿಲ್ಲ ಅಷ್ಟೇ, ಅದು ಕರೆಕ್ಟ್. ರೇಣುಕಾಚಾರ್ಯ ಅವರು ಇದ್ರ ಬಗ್ಗೆ ಹೇಳ್ಬೇಕಾ? ಅದು ಅವರವರ ಹಣೆ ಬರ.
ರಾಜ್ಯಪಾಲರ ಫೋನ್ ಕರೆಗಳನ್ನ ರಾಜ್ಯ ಸರ್ಕಾರ ಕದ್ದಾಲಿಸುತ್ತದೆ ಅಂತ ಬಿಜೆಪಿ ಗಂಭೀರ ಆರೋಪ ಮಾಡಿದೆ. ಆದ್ರೆ ಇದನ್ನ ಗೃಹ ಸಚಿವ ಜಿ ಪರಮೇಶ್ವರ್ ತಳ್ಳಿ ಹಾಕಿದ್ದಾರೆ. ನಾವು ಯಾರ ಫೋನ್ ಕದ್ದಾಲಿಕೆ ಮಾಡಿಲ್ಲ, ಭವಿಷ್ಯದಲ್ಲಿಯೂ ಮಾಡೋದು ಇಲ್ಲ. ಬಿಜೆಪಿ ಪ್ರತಿದಿನ ಮುಂಜಾನೆಯಿಂದ ಸಂಜೆವರೆಗೂ ನೂರಾರು ಆರೋಪಗಳನ್ನ ಮಾಡುತ್ತದೆ, ಆದರೆ ಅವೆಲ್ಲವುಗಳಿಗೆ ಉತ್ತರಿಸುವ ಅಗತ್ಯವಿಲ್ಲ. ಬಿಜೆಪಿಗರು ಈ ಹಿಂದೆ ಏನನ್ ಮಾಡ್ತಿದ್ರು, ಈಗ ಅದನ್ನೇ ನಾವು ಮಾಡ್ತಿದ್ದೇವೆ ಅಂತ ತಿಳಿದಿದ್ದಾರೆ, ಆದರೆ ನಮಗೆ ಅದರ ಅಗತ್ಯವಿಲ್ಲ ಅಂತ ಪರಮೇಶ್ವರ್ ಟಾಂಗ್ ಕೊಟ್ಟಿದ್ದಾರೆ. ಫೋನ್ ಟ್ಯಾಪಿಂಗ್ ಆರೋಪ ಪ್ರತಿ ಬಾರಿ ಕೇಳಿ ಬರ್ತಿರುತ್ತೆ. ಹಾಗಾಗಿ ಯಾರ್ಯಾರು ಏನೇನು ಮಾತಾಡೋರು ಸಿಗಾಕೊಂಡಿದ್ರೆ ಅವ್ರಿಗೆ ಅನ್ಸಿರುತ್ತೆ. ಬಟ್ ಗೊತ್ತಿಲ್ಲ, ಇದು ಆ ಪ್ರತಿ ಸರ್ಕಾರಗಳಲ್ಲೂ ನಡೀತಿರುತ್ತೆ ಅಂತಿದೆ. ಬಟ್ ಅವ್ರವ್ರಿಗೆ ಗೊತ್ತಲ್ಲ ಯಾರ್ಯಾರು ಅಂತ. ಅದಕ್ಕೆ ಹೇಳ್ತಾರೆ ಅವ್ರ ಕಾಲದಲ್ಲಿ ಆಗ್ತಿದ್ ನಮ್ಮಲ್ಲೂ ಆಗ್ತಿದ್ ಅಂತ ಅನ್ಕೊಂಡಿದ್ದಾರೆ, ಬಟ್ ನಾವು ಮಾಡ್ತಿಲ್ಲ ಅಂತ ಪರಮೇಶ್ವರ್ ಹೇಳಿದ್ದಾರೆ. ರಾಜ್ಯ ಸಹಕಾರ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನದ ಚುನಾವಣೆ ಸಿಎಂ ಡಿಸಿಎಂಗೆ ಪ್ರತಿಷ್ಠೆಯ ವಿಷಯವಾಗಿದೆ. Siddaramaiah ಬಣದಿಂದ ಕೆಎನ್ ರಾಜಣ್ಣ ಹಾಗೂ ಇನ್ನೊಂದೆಡೆ DK Shivakumar ಬಣದಿಂದ MLC Sharanagouda Bayapur ಕೂಡ ಆಕಾಂಕ್ಷಿಯಾಗಿದ್ದಾರೆ. ಮತ್ತೊಂದು ಕಡೆ ನಾಮಪತ್ರ ಸಲ್ಲಿಸಿದ್ರು. ಆದ್ರೆ ಕಾಂಗ್ರೆಸ್ ಪಕ್ಷವು ಯಾರಿಗೆ ಅಧ್ಯಕ್ಷ ಸ್ಥಾನ ನೀಡಬೇಕೆಂಬ ಬಗ್ಗೆ ನಿರ್ಧಾರ ಕೈಗೊಳ್ಳಲು ಸಾಧ್ಯವಾಗಿಲ್ಲ. ಒಮ್ಮತ ಮೂಡದ ಹಿನ್ನೆಲೆ ಇಂದು ನಡೆಯಬೇಕಿದ್ದ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನದ ಚುನಾವಣೆಯನ್ನ ಕೊನೆ ಕ್ಷಣದಲ್ಲಿ ಮುಂದೂಡಲಾಗಿದೆ. ಬೆಳ್ಳಿ ಪ್ರಕಾಶ್ ಇದ್ರು ಈ ಹಿಂದೆ, ಬಟ್ ಅವ್ರನ್ನ ಈಗ ಇಳಿಸಿ ಈಗ ಬೇರೆ ಬೇರೆ ನೋಡ್ತಾ ಇದ್ದಾರೆ. ಇನ್ನು ಚುನಾವಣೆ ಮುಂದೂಡಿಕೆಗೆ ಅಸಲಿ ಕಾರಣ ಏನು ಅಂದ್ರೆ, ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಸ್ಥಾನದ ಚುನಾವಣೆ ಮುಂದೂಡಿದ್ದಕ್ಕೆ ಕೆಎನ್ ರಾಜಣ್ಣ ಪುತ್ರ ರಾಜೇಂದ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸುರ್ಜೇವಾಲಾ ಅವರು ಕರೆ ಮಾಡಿ ಮಾತನಾಡಿದ್ದರ ಬಗ್ಗೆ ಮಾಹಿತಿ ಇದೆ, ಹೀಗಾಗಿ ಎಲೆಕ್ಷನ್ ಮುಂದೂಡಿದ್ದಾರೆ. ಈ ಚುನಾವಣೆಯಲ್ಲಿ ಪಕ್ಷ ಅನ್ನೋದು ಬರೋದಿಲ್ಲ, ನಿರ್ದೇಶಕರಿಂದ ಆಯ್ಕೆ ನಡೆಯುತ್ತೆ. ಸಹಕಾರಿ ಇಲಾಖೆ ಬಗ್ಗೆ ಸುರ್ಜೇವಾಲಾ ಅವರಿಗೆ ಮಾಹಿತಿ ಕಡಿಮೆ ಇದೆ ಅನ್ಸುತ್ತೆ. ಹಾಗೂ ಚುನಾವಣೆ ತಡೆಯಲು ಕಾಣದ ಕೈ ಕೆಲಸ ಮಾಡಿದೆ, ಯಾವ ರೀತಿ ಕೆಲಸ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಹೀಗಂತ ರಾಜೇಂದ್ರ ರಾಜಣ್ಣ ಅಸಮಾಧಾನ ಹೊರಹಾಕಿದ್ದಾರೆ. MLC Rajendra Rajanna ಅವ್ರ ಮಗ, ಸ್ಟ್ರೈಟ್ ಫಾರ್ವರ್ಡ್ ಮನುಷ್ಯ, ಮಾತಾಡ್ತಾ ಇರತ್ತೆ ಏನೇನಿದೆ ಅದನ್ನ. ಬಟ್ ಭವಿಷ್ಯ ಇದೆ, ನೋಡ್ಬೇಕು. ಹೌದು, ಸಹಕಾರಿ ಕ್ಷೇತ್ರ ಸಪ್ರೇಟು, ರಾಜಕಾರಣ ಸಪ್ರೇಟು. ಸಹಕಾರಿ ಕ್ಷೇತ್ರ ಸ್ಟ್ರಾಂಗ, ರಾಜಕಾರಣ ಸ್ಟ್ರಾಂಗ ಅಂದ್ರೆ ಸಹಕಾರಿ ಕ್ಷೇತ್ರನೇ ಸ್ಟ್ರಾಂಗ್. ಹಾಗಾಗಿ ಏನಾಗತ್ತೆ ಮುಂದೆ. ಹೈಕಮಾಂಡ್ ಮತ್ತು ತಮ್ಮ ನಡುವಿನ ಭಿನ್ನಾಭಿಪ್ರಾಯಗಳ ನಡುವೆಯೇ ಹಿರಿಯ ನಾಯಕ ಶಶಿ ತರೂರ್ ಅವರು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಲೋಕಸಭಾ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದ್ದಾರೆ. ಇತ್ತೀಚೆಗೆ ಮೋದಿ ಅವರನ್ನ ಹೊಗಳುವ ಮೂಲಕ ಕಾಂಗ್ರೆಸ್ ಕೆಂಗಣ್ಣಿಗೆ ಗುರಿಯಾಗಿದ್ರು ಶಶಿ ತರೂರ್. ಇದೀಗ ತಿರುವನಂತಪುರಂ ಸಂಸದ ಶಶಿ ತರೂರ್ ಇಂದು ಬೆಳಗ್ಗೆ ಸಂಸತ್ ಭವನದಲ್ಲಿ ಖರ್ಗೆ ಮತ್ತು ರಾಹುಲ್ ಭೇಟಿಯಾಗಿ ಸುಮಾರು 30 ನಿಮಿಷಗಳ ಕಾಲ ಮಹತ್ವದ ಮಾತುಕತೆ ನಡೆಸಿದ್ದಾರೆ. ಸಭೆ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ತರೂರ್, ನಾವು ತುಂಬಾ ಒಳ್ಳೆಯ ರಚನಾತ್ಮಕ ಸಕಾರಾತ್ಮಕ ಚರ್ಚೆ ನಡೆಸಿದ್ದೇವೆ, ಎಲ್ಲವೂ ಚೆನ್ನಾಗಿದೆ ಮತ್ತು ನಾವು ಒಟ್ಟಿಗೆ ಸಾಕ್ತಿದ್ದೇವೆ. ನಾನು ಯಾವಾಗಲೂ ಪಕ್ಷಕ್ಕಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು. ಅಪ್ಪ ಅಪ್ಪ ಏನ್ ಡೈಲಾಗ್ ಹೇಳ್ತಾರೆ ಗುರು, ಇದ್ದಾಗೆಲ್ಲ ಬರೀ ಕಾಂಗ್ರೆಸ್ನ ತೆಗಳಿ, ಮೋದಿನ ಹೊಗಳಿ, ಹೋಗಿದ್ರು. ಬಟ್ ಅರ್ಥ ಆಗ್ತದೆ, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೋಬೇಕು, ಚುನಾವಣೆ ಮಾಡಬೇಕು ಅಂತ ಅನ್ಸಿರ್ಬೇಕು ಕಾಂಗ್ರೆಸ್ ಅವ್ರಿಗೆ. That's why Shashi ತರೂರ್ನ ವಿಶ್ವಾಸಕ್ಕೆ ತೆಗೆದುಕೊಂಡಂತೆ ಕಾಣ್ತಾ ಇದೆ. ಕೇರಳ ವಿಧಾನಸಭೆ ಚುನಾವಣೆ ಬರ್ತಾ ಇದೆ. LDF 10 years ಅಧಿಕಾರ ನಡೆಸಿದೆ, UDF ಕೈಲಿ ಆಗಿರಲಿಲ್ಲ. ಲೋಕಲ್ ಬಾಡಿ ಮೊನ್ನೆ ದೊಡ್ಡ ಗೆಲುವನ್ನು ಸಾಧಿಸಿದ್ದಾರೆ. ಬಿಜೆಪಿಯ ಮತಗಳಿಕೆ LDFಗೆ ಸಮಸ್ಯೆ ಇದೆ. ಬಟ್ ಪಿಣರಾಯಿ ವಿಜಯನ್, ಮೋದಿ ಇಬ್ರು ಕೂಡ ಒಂದಕ್ಕೆ ವೇದಿಕೆ ಹಂಚ್ಕೊಂಡು ಅವ್ರನ್ನ ಕರ್ಕೊಂಡ್ಬಂದು ಕೂರ್ಸ್ಕೊಂಡು ಏನೇನೋ ಸಂದೇಶ ಕೊಟ್ಟಂಗಿದೆ, ಗೊತ್ತಿಲ್ಲ. ಬಟ್ ಕಾಂಗ್ರೆಸ್ಗಿಂತ ಕಮ್ಯುನಿಸ್ಟೇ ಬರಲಿ ಅಂತ ಇದ್ದಂಗೈತೆ ಬಿಜೆಪಿ ಲೆಕ್ಕಾಚಾರ. ಬಟ್ ಬಿಜೆಪಿ ಒಳ್ಳೆ ಫೈಟ್ ಕೊಡ್ತಾ ಇದೆ. ಒಂದು ಲೋಕಸಭಾ ಕ್ಷೇತ್ರ ತ್ರಿಶೂರಲ್ಲಿ ಸುರೇಶ್ ಗೋಪಿ ಅಂತ ಬಿಜೆಪಿ MP ಇದ್ದಾರೆ, ಈಗ ಅವರೇ ಸೆಂಟ್ರಲ್ ಮಿನಿಸ್ಟರ್. ಲಾಸ್ಟ್ ಅದ್ರ ಲಾಸ್ಟ್ ಹಿಂದೆ ನೇಮಮಲ್ಲಿ ರಾಜಗೋಪಾಲ್ ರಾವ್ MLA ಆಗಿದ್ರು. ಬಟ್ ಬಿಜೆಪಿ ಸಿಂಗಲ್ MLA ಇಲ್ಲ 140 ಸೀಟಲ್ಲಿ. ಬಟ್ ಈ ಬಾರಿ ಏನಾಗುತ್ತೆ ಅಂತ ನೋಡಬೇಕು. Nearly 19% vote share, 15% vote share ಬಂದು ಕೂಡ ಒಂದು MLA ಗೆಲ್ಲಲ್ಲ ಬಿಜೆಪಿ. ಬಟ್ ಈ ಬಾರಿ ಒಂದಷ್ಟು ಅವಕಾಶಗಳಿದೆ. ಕಮ್ಯುನಿಸ್ಟ್ ಪಾರ್ಟಿ ಸೋಲಕ್ಕೋ ಕಾಂಗ್ರೆಸ್ ಸೋಲಕ್ಕೋ ಕಾರಣ ಆಗ್ತಿತ್ತು ಬಿಜೆಪಿ. ಬಟ್ ಈ ಬಾರಿ ನಾವೇ ಗೆಲ್ತೀವಿ ಅಂತ ಅವ್ರು ಹೇಳ್ತಿದ್ದಾರೆ, ನೋಡ್ಬೇಕು. ಚಂಡೀಗಢ ಮಹಾನಗರ ಪಾಲಿಕೆಯ ಮೇಯರ್, ಹಿರಿಯ ಉಪಮೇಯರ್ ಮತ್ತು ಉಪಮೇಯರ್ ಚುನಾವಣೆಗಳಲ್ಲಿ ಬಿಜೆಪಿ ಭರ್ಜರಿ ಗೆಲುವು ಸಾಧಿಸಿದೆ. 3 ಸ್ಥಾನಗಳನ್ನು ಗೆದ್ದುಕೊಂಡು ಬಿಜೆಪಿ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷವನ್ನ ಸಂಪೂರ್ಣವಾಗಿ ಸೋಲಿಸಿದೆ. ಇದರಿಂದ ಬಿಜೆಪಿ ಪ್ರಾಬಲ್ಯ ಮತ್ತಷ್ಟು ಹೆಚ್ಚಾಗಿದ್ದು ಅಭ್ಯರ್ಥಿಗಳು ಮತ್ತು ಬೆಂಬಲಿಗರು ಸಂಭ್ರಮಾಚರಣೆ ಮಾಡಿದ್ದಾರೆ. ಮೇಯರ್ ಚುನಾವಣೆಯಲ್ಲಿ ಮತ ಚಲಾಯಿಸಿದ ನಂತರ ಕಾಂಗ್ರೆಸ್ ಕೌನ್ಸಿಲರ್ಗಳು ಮತ್ತು ಸಂಸದರು ಸದನವನ್ನ ತೊರೆದರು ಆ ಒಂದು ಇದನ್ನ ಸಭೆಯನ್ನ. ಇದರ ಪರಿಣಾಮವಾಗಿ ಹಿರಿಯ ಉಪಮೇಯರ್ ಮತ್ತು ಉಪಮೇಯರ್ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಒಂದು ಮತವೂ ಸಿಕ್ಕಿಲ್ಲ. ಬಿಜೆಪಿಯ ಸೌರಭ್ ಜೋಶಿ 18 ಮತಗಳನ್ನು ಪಡೆದು ಮೇಯರ್ ಗದ್ದುಗೆ ಏರಿದ್ರೆ, ಇನ್ನು ಹಿರಿಯ ಉಪಮೇಯರ್ ಆಗಿ ಜಸ್ನಿತ್ ಸಿಂಗ್ ಹಾಗೂ ಉಪಮೇಯರ್ ಆಗಿ ಸುಮನ್ ಶರ್ಮಾ ಆಯ್ಕೆಯಾಗಿದ್ದಾರೆ. ಸಾವಿರಾರು ಕೋಟಿ ರೂಪಾಯಿ ಬಿಲ್ ಬಾಕಿ ಹಿನ್ನೆಲೆ ರಾಜ್ಯ ಗುತ್ತಿಗೆದಾರರ ಸಂಘವು ಸರ್ಕಾರದ ವಿರುದ್ಧ ಸಮರ ಸಾರಿದೆ. ಮಾರ್ಚ್ 5ರೊಳಗೆ ಬಾಕಿ ಹಣ ಬಿಡುಗಡೆ ಮಾಡದಿದ್ರೆ ಅಥವಾ ಮುಖ್ಯಮಂತ್ರಿಯವರು ಸಭೆ ಕರೆದು ಚರ್ಚೆ ಮಾಡಬೇಕು, ಇಲ್ಲವಾದ್ರೆ ರಾಜ್ಯಾದ್ಯಂತ ಎಲ್ಲಾ ಇಲಾಖೆಗಳ ಕಾಮಗಾರಿಗಳನ್ನ ಸ್ಥಗಿತಗೊಳಿಸಲಾಗುವುದು ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಸಂಘದ ಅಧ್ಯಕ್ಷ ಆರ್ ಮಂಜುನಾಥ್ ಮಾತನಾಡಿ ಬಾಕಿ ಉಳಿದ 32,370 ಕೋಟಿ ರುಗಳ ವಿವರ ಬಿಡುಗಡೆ ಮಾಡಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ನಾಯಕ ರಾಹುಲ್ ಗಾಂಧಿ ಗಮನಕ್ಕೂ ಈ ಸಮಸ್ಯೆಯನ್ನ ತರಲು ನಿರ್ಧರಿಸಿದ್ದೇವೆ. ಒಂದೇ ಬಾರಿ ಹಣ ಹಾಕಲು ಸಾಧ್ಯವಾಗದಿದ್ರೆ ಕನಿಷ್ಠ ಹಂತ ಹಂತವಾಗಿ ಬಿಲ್ ಕ್ಲಿಯರ್ ಮಾಡಿ, ಇಲ್ಲವಾದ್ರೆ ಉಗ್ರ ಹೋರಾಟ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಉಗ್ರ ಹೋರಾಟ ಕಾಂಗ್ರೆಸ್ ವಿರುದ್ಧ, ಬಿಜೆಪಿ ವಿರುದ್ಧನೂ ಪ್ರತಿಭಟನೆ ಮಾಡಿದ್ರಿ, ಕಾಂಗ್ರೆಸ್ ವಿರುದ್ಧನೂ ಮಾಡ್ತೀನಿ. ನಿಮ್ಮ ಹಣೆ ಬರ ಹಿಂಗ ಇಲ್ತಲ್ಲ, ಏನ್ ಕತೆ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಗುತ್ತಿಗೆದಾರರು ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡವ್ರೆ, ಬಡ್ಡಿ ಕಟ್ಟಕ್ ಆಗ್ತಿಲ್ಲ, ಒದ್ದಾಡ್ತಾವ್ರೆ, ಬೀದಿಗೆ ಬಿದ್ದವ್ರೆ. ಬಟ್ ಅಧಿಕಾರಿಗಳ ಕಮಿಷನ್ನು, ರಾಜಕಾರಣಿಗಳ ಕಮಿಷನ್ನು, ನಂತರ ಅವೆಲ್ಲ ಕೊಟ್ಟ ಮೇಲೂ ಕೆಲಸ ಫಂಡ್ ರಿಲೀಸ್ ಆಗದೆ ಸಾಯೋದು. ಇದರಂತ ಕೆಟ್ಟ ಕೆಲಸ ಪಾಪ ಬಹಳ ಸಮಸ್ಯೆ ಸಿಲ್ಕವ್ರೆ ಗುತ್ತಿಗೆದಾರರು. ಅವ್ರ ದಿಸೆಯಲ್ಲಿ ಆಲೋಚನೆ ಮಾಡ್ಬೇಕು ಸರ್ಕಾರ. ಯಾಕಂದ್ರೆ ಅವರಾಗಿದ್ದವ್ರೇನ್ ತಿಂದು ತೇಗಿಲ್ವಲ್ಲ, ಅಧಿಕಾರಿಗಳು ರಾಜಕಾರಣಿಗಳ ಕಾರಣಕ್ಕೆ ತಾನೆ ಪಾಪ ಅವ್ರ ಈ ಸನ್ನಿವೇಶಕ್ಕೆ ಬಂದಿರೋದು.
ಯುರೋಪ್ ಜೊತೆ ಮದರ್ ಆಫ್ ಆಲ್ ಡೀಲ್ಸ್ ಬೆನ್ನಲ್ಲೇ ಇಡೀ ವಿಶ್ವ ಭಾರತದತ್ತ ಕಣ್ಣರಳಿಸಿ ನೋಡ್ತಾ ಇದೆ. ಇದೀಗ ಕೆನಡಾ ಪ್ರಧಾನಿ ಮಾರ್ಕ್ ಕಾರ್ನಿ ಕೂಡ ಭಾರತ ಪ್ರವಾಸ ಕೈಗೊಂಡಿದ್ದಾರೆ. ಈ ಹಿಂದೆ ಕೆನಡಾ ಮತ್ತು ಭಾರತ ನಡುವಿನ ಸಂಬಂಧ ವಿವಿಧ ಕಾರಣಗಳಿಂದಾಗಿ ಹಳ್ಳ ಹಿಡಿದಿತ್ತು. ಈ ಹಿಂದಿನ ಪ್ರಧಾನಿ ಜಸ್ಟಿನ್ ಟ್ರೂಡೋ ಅಧಿಕಾರಾವಧಿಯಲ್ಲಿ ಭಾರತ ಮತ್ತು ಕೆನಡಾ ನಡುವಿನ ಸಂಬಂಧ ವಿವಿಧ ಕಾರಣಗಳಿಂದಾಗಿ ಹಳಸಿತ್ತು. ಪ್ರಮುಖವಾಗಿ ಖಲಿಸ್ತಾನಿ ಉಗ್ರರ ಮತ್ತು ಖಲಿಸ್ತಾನಿ ಹೋರಾಟದ ಬೆನ್ನಿಗೆ ನಿಂತ ಆರೋಪ ಜಸ್ಟಿನ್ ಟ್ರೂಡೋ ಮೇಲಿತ್ತು. ಇದು ಭಾರತದ ಕೆಂಗಣ್ಣಿಗೆ ಗುರಿಯಾಗಿತ್ತು. ಮಾತ್ರವಲ್ಲದೆ ಖಲಿಸ್ತಾನಿ ಉಗ್ರನ ಹತ್ಯೆ ಹಿಂದೆ ಭಾರತದ ಕೈವಾಡವಿದೆ ಎಂಬ ಜಸ್ಟಿನ್ ಟ್ರೂಡೋ ಸರ್ಕಾರದ ಆರೋಪ ಭಾರತವನ್ನ ಮತ್ತಷ್ಟು ಕೆರಳಿಸಿತ್ತು. ಇದೀಗ ಭಾರತ ಮತ್ತು ಕೆನಡಾ ನಡುವಿನ ಸಂಬಂಧವನ್ನ ಮತ್ತೆ ಟ್ರ್ಯಾಕ್ಗೆ ತರಲು ಕೆನಡಾ ಸರ್ಕಾರ ಪ್ರಯತ್ನಿಸುತ್ತಿದೆ. ಮೊದಲ ಹಂತವಾಗಿ ಇದೇ ಮಾರ್ಚ್ನಲ್ಲಿ ಕೆನಡಾ ಪ್ರಧಾನಿ ಮಾರ್ಕ್ ಕಾರ್ನಿ ಭಾರತ ಪ್ರವಾಸವನ್ನು ಕೈಗೊಳ್ತಾ ಇದ್ದಾರೆ ಅಂತ ಹೇಳಲಾಗ್ತದೆ. ನೋಡಬೇಕು, ಕೆನಡಾ ಮತ್ತೆ ಭಾರತ ಸಂಬಂಧ ಅಳಿಸಿತ್ತು, ಸುಧಾರಿಸಬಹುದು ಈಗ. ಕೊಲಂಬಿಯಾ ವೆನೆಜುವೆಲಾದ ಗಡಿ ಬಳಿ ವಿಮಾನವೊಂದು ಪತನಗೊಂಡಿದ್ದು ಎಲ್ಲಾ ಪ್ರಯಾಣಿಕರು ಮತ್ತು ಸಿಬ್ಬಂದಿ ಸಾವನ್ನಪ್ಪಿದ್ದಾರೆ. ಸರ್ಕಾರಿ ವಿಮಾನಯಾನ ಸಂಸ್ಥೆ ಸಟೆನಾ ನಿರ್ವಹಿಸುತ್ತಿದ್ದ ಈ ವಿಮಾನವು ಗಡಿ ನಗರವಾದ ಕುಕುಟಾದಿಂದ ಹೊರಟು ಒಕಾನಾದಲ್ಲಿ ಇಳಿಯುವಾಗ ನಿಯಂತ್ರಣ ಕಳೆದುಕೊಂಡು ಪತನಗೊಂಡಿದೆ. ವಿಮಾನ ದುರಂತದಲ್ಲಿ ಒಟ್ಟು 15 ಮಂದಿಯೂ ದುರ್ಮರಣಕ್ಕೀಡಾಗಿದ್ದಾರೆ. ವಿಮಾನದಲ್ಲಿ 13 ಪ್ರಯಾಣಿಕರು ಮತ್ತು 2 ಸಿಬ್ಬಂದಿ ಇದ್ರು. ಈ ಬಗ್ಗೆ ಕೊಲಂಬಿಯಾದ ನಾಗರಿಕ ವಿಮಾನಯಾನ ಪ್ರಾಧಿಕಾರ ಸ್ಪಷ್ಟನೆ ನೀಡಿದ್ದು, ಇನ್ನು ವಿಮಾನದಲ್ಲಿದ್ದವರೆಲ್ಲ ಕ್ವಿಂಟಿರೋ ಕೊಲಂಬಿಯಾದ ಚೇಂಬರ್ ಆಫ್ ಡೆಪ್ಯೂಟೀಸ್ ನ ಸದಸ್ಯರೊಬ್ಬರು ಮತ್ತು ಮುಂದಿನ ಚುನಾವಣೆಗೆ ಸೆಲ್ಸಡೋದಿಂದ ಸ್ಪರ್ಧಿಸುತ್ತಿದ್ದ ಅಭ್ಯರ್ಥಿಯೊಬ್ಬರು ಕೂಡ ಮೃತಪಟ್ಟಿದ್ದಾರೆ ಅಂತ ಮಾಹಿತಿ ಲಭ್ಯವಾಗಿದೆ. ಏನೋ ಗೊತ್ತಿಲ್ಲ, ದುರಂತಗಳು ನಮಲಾಯ್ತು. DCM Ajit Pawar ತೀರ್ಕೊಂಡ್ರು, ಮಹಾರಾಷ್ಟ್ರ DCM ಗಲ್ಲಿ. ಎಸ್, ಇದಿಷ್ಟು ಇಂದಿನ ಪ್ರೈಮ್ ಟೈಮ್ ನ್ಯೂಸ್. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.